ಬಾ ಏನಾಯ್ತು ಹನ್ನೆರಡು ಗಂಟೆಗೆ ಯಾರು ನೋಡ್ತಾರೆ ಅಂತ ಕೇಳಿದೆ ಯಾವ ನೀತಿ ಕರ ತಾಯಿನ ಕರೆ ಮಮಕಾರ ಕರೆ ಅಧಿಕಾರ ತಾಯಿನ ಕರೆ ಮಮಕಾರ ಕರೆ ಜೈಕಾರ ಹೀರೋಣಿನ ಕರೆ ಚಮತ್ಕಾರ ಇಲ್ಲೆಲ್ಲಾ ಸೇರಿರ್ತಕ್ಕಂತ ಎಲ್ಲ ಭಕ್ತಾದಿಗಳಿಗೆ ಹಾಗೂ ಕಲಾ ಪ್ರೇಮಿಗಳಿಗೆ ಈ ನಿಮ್ಮ ಸೇವೆ ಮಾಡುವ ನಮಸ್ಕಾರ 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 ಅಂತ ಹೇಳ್ತಾ ಅಕ್ಕಲಕೋಟೆ ತಾಲೂಕಿನ ತೋಳ್ನೂರು ಗ್ರಾಮದಲ್ಲಿ ವಿಶೇಷವಾಗಿ ಶ್ರೀ ಗ್ರಾಮ ದೇವತೆ ಗ್ರಾಮ ದೇವ ಆಗಿರ್ತಕ್ಕಂಥ ಶ್ರೀ ಸಿದ್ದರಾಮೇಶ್ವರ ಜಾತ್ರಾ ಮಹೋತ್ಸವವಾಗಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಕಮಿಟಿಯ ಪದಾಧಿಕಾರಿಗಳಿಗೂ ತುಂಬು ಹೃದಯ ಧನ್ಯವಾದಗಳು ಹಾಗೂ ಇಲ್ಲೆಲ್ಲ ಸೇರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತನ ಬಯಸುತ್ತಾ ಬಯಸುತ್ತ ಭಾಳ ವಿಶೇಷವಾಗಿ ಯಾಕಪ್ಪ ಅಂತಂದ್ರೆ ನಮ್ದು ಎತ್ತ ಬೆಳಗಾವಿ ಎತ್ತ ಮಹಾರಾಷ್ಟ್ರ ಇಲ್ಲಿ ಇಲ್ಲಿವರೆಗೂ ಕರೆಸಿ ನಿಮ್ಮನ್ನೆಲ್ಲ ಪ್ರೀತಿ ಆಶೀರ್ವಾದದಿಂದ ಮನೆಗೆಲ್ಲ ಬೆಳೆಸಿದಿರಿ ಅಂದರೆ ತಮ್ಮೆಲ್ಲರ ಪ್ರೀತಿ ಆಶೀರ್ವಾದಕ್ಕೆ ನಾವು ಯಾವತ್ತು ಚಿರಋಣಿ ಅಂತ ಹೇಳ್ತಾ ಧನ್ಯವಾದಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯೊಳಗೆ ತಾಯಂದ್ರೆ ಬಂದು ಕೂತೀರಿ ನಿಮಗೆ ದೊಡ್ಡ ನಮಸ್ಕಾರವ್ವ ಯಾಕಂದ್ರೆ ನೀವು ಧಾರಾವಾಹಿ ಬಂದು ಬಿಡ್ದು ಧಾರಾವಾಹಿ ನೋಡಿದ್ ಬಿಟ್ಟು ಬಂದು ಕೂತಿರಿ ಅದ್ರಾಗ ಅದ್ರಾಗೆ ಸೋಮವಾರ ಹೊಸ ಎಪಿಸೋಡ್ ಚಲೋ ಕರೆ ಅದನ್ನು ಬಿಟ್ಟು ಇಲ್ಲಿ ನಮ್ಮ ನಮ್ಮನ್ನು ನೋಡಕ್ಕೆ ಬಂದಿರಿ ಬರಲಿ ತಾಯಂದ್ರಿ ಜೋರದ ಚಪ್ಪಾಳಿ ಧಾರಾವಾಹಿ ನೋಡ್ತಿರಲೇ ಆ ಖಾರೆ ನೋಡ್ತಿರಲೇ ನೋಡ್ತಿರಲ್ರಿ ಧಾರಾವಾಹಿ ಟೋ ತೋತ ತೇಂತ ತಿಂತ ನೋಡ್ತಿರಲ್ಲ ಪುಟ್ಟಗೋರಿ ಹಾಡದ ಇನ್ನೂ ಹಾಡದಿಲ್ಲ ಬರಬರ ಹನ್ನೆರಡು ತಿಂಗಳು ಕೂಸು ಹಾಕಿ ಅದು ಪೋಸ್ಟ್ಲಿ ಕೂಸು ಹೊಟ್ಟೆ ನನ್ನ ಆಗಿರ್ಬೇಕದು ಇರ್ಲಿ ನೋಡೋದೇನು ಭಾಳ ಖುಷಿ ಯಾಕಪ್ಪ ನೀವೇನು ಟಿವಿ ನೋಡ್ತೀರಿ ಆ ಟಿ ವಿ ಮಾಧ್ಯಮದೊಳಗೆ ನಾವೆಲ್ಲ ಬೆಳೆದು ಬಂದವರು ತಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರ್ಲಿ ಧನ್ಯವಾದಗಳು ಇದೀಗ ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದೀವಿ ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ ಒಂದಿಗೆ ವಿಜಯಲಕ್ಷ್ಮಿ ಮಂಗಳೂರವರಿಂದ ಒಂದು ವಿಶೇಷವಾಗಿರ್ತಕ್ಕಂಥ ನೃತ್ಯ ನೋಡಿ ಆನಂದಿಸಿ ಅಂತ ಬೈಲಿ ಬಾ ಬಾ ಏನಾಯ್ತು ಹನ್ನೆರಡು ಗಂಟೆಗೆ ಯಾರು ಧಾರವಾಹಿ ನೋಡ್ತಾರೆ ಅಂತ ಕೇಳಿದೆ ಯಾವ ನಿದ್ದೆ ಬರ್ಲಿಕ್ಕೆ ಡಾಟಾ ಖಾಲಿ ಮಾಡ್ತೀವಿ ನಾವು ನಿಂತು ಬರ್ಲಿಕ್ಕ ಡಾಟಾ ಖಾಲಿ ಮಾಡ್ತೀವಿ ನೀವೇನು ರಿಪೀಟ್ ರಿಪೀಟ್ ಧಾರಾವಾಹಿ ನೋಡಿದ್ರೆ ನೀವು ನಮ್ಮ ಡಾಟಾ ಖಾಲಿ ಹಾಕೈತಿ ನಿಮ್ದು ಕರೆನ್ಸಿ ಖಾಲಿ ಹಾಕೈತಿ ಅಟ ಬಂದಾಳ ಬಾಯ್ ಅಯ್ಯ ಹನ್ನೆರಡು ಗಂಟೆಗೆ ಯಾರು ನೋಡ್ತಾ ಧಾರಾವಾಹಿ ಅಕ್ಕ ಧನ್ಯವಾದಗಳು ಇದೀಗ ವಿಶೇಷವಾಗಿರ್ತಕ್ಕಂಥ ಒಂದು ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದಾರೆ ತಂಡದ ನೃತ್ಯ ಕಲಾವಿದೆ ವಿಜಯಲಕ್ಷ್ಮಿ ವಿಜಯಲಕ್ಷ್ಮಿ ಅವರು ನಾಳೆ ಬೆಳಿಗ್ಗೆ ನೂ ಅಕ್ಕ ಧನ್ಯವಾದಗಳು ಹೌದಲ್ರಿ ಹುರುಪಿಗೆ ಅದು ಹೇಳ್ರಿ ಹೇಳ್ರಿ ಅನ್ನೋದು ನೀವು ಮಾಡೋದು ಅವು ಬೆಳಿಗ್ಗೆ ಅದಕ್ಕು ಹಿಂಗೆ ಬೆಳಿಗ್ಗೆ ಅದಕ್ಕು ನೀವು ಹಿಂಗೆ ಮಾಡೋದು ಮತ್ತೊತ್ತಿರಿ ಬೆಳಿಗ್ಗೆ ಆ ಸೊಳ ಮಕ್ಕಳು ಬಂದಿದ್ರಲ್ಲಿ ತಿರ್ತಿರ್ ಹೊಡಿಸಿದ್ರಪ್ಪ ಚಪಾಳಿ ಅನ್ನೋದು ಇರಲಿ ಯಾವುದು ಕೂಡ ಮನೋರಂಜನೆ ನಿಮ್ಮ ಖುಷಿ ನಿಮ್ಮ ಸಂತೋಷ ಇಲ್ಲಿವರೆಗೆ ನಮ್ಮನ್ನು ನಿನ್ಸಿದೆ ಅಂದರೆ ನಿಮ್ಮ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಿಮ್ಮೆಲ್ಲರ ಖುಷಿ ಸಂತೋಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು ಇದೀಗ ವಿಶೇಷವಾಗಿ ನಮ್ಮ ದಿಯಾ ಹೆಗಡೆಯವರು ಒಂದು ಸ್ಪೆಷಲ್ ಸಾಂಗನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ತಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಇದೀಗ ಒಂದು ವಿಶೇಷವಾದ ಗೀತೆ ಯಾವುದ್ರಿ ತೋಳ್ನೂರಿಗೆ ಅಂತಲೇ ಸ್ಪೆಷಲ್ ಆಗಿ ಬರೆದಿರೋ ಸಾಂಗ್ ತಿಳಿ ತಿಳ್ರಿ ಮತ್ ಹೊಡಿಬಾರ ಚಪ್ಪಾಳಿ ಸಹಬ್ರ ಹಿನ್ನೆಗೆ ನನಗೆ ಗಪ್ಪ ಕುಣಸಿರಿ ಚಪ್ಪಾಳಿ ಹೊಡಿಬಾರ್ದು ತಿಳಿಯ್ರಿ ನೀವ್ ಯಾಕೆ ಹೇಳಿದ್ರಿ ಈಗ ಆಯ್ತು ಅವ್ರ ಮಾತು ಕೇಳ್ತಿರ್ಲ ಆಯ್ತು ಹಂಗರಿ ಊರ ಊರ್ ಮಂದಿ ಒಂದರಿ ಆ ನೀವು ಬೇರೆ ಊರಾಗಿಲ್ಲ ಮತ್ತೆ ಹೊಡಿಬೇಕ ನೀನು ನೀ ಏನಕ್ಕೆ ಬ್ಯಾಂಕ್ ಇಲ್ಲ ನೀರು ನೀರಾಕುಣ ಆಮೇಲೆ ಅದಕ್ಕೆ ಎಲ್ಲಿಗೆ ಇಳಿಸಿ ಬನ್ನಿ ಧನ್ಯವಾದಗಳು ಇದೀಗ ವಿಶೇಷವಾದ ಗೀತಿನ ದಗೇರಿ ಮಾಡ್ತದೆ ರೀ ಡಿ ಯಾ ಅವರು ಹಾಂ ಮೇಡಮ್ ಅವ್ರು ನೀವು ರೀ ಯಾಕಂದ್ರೆ ಇಲ್ಲಿ ಆರು ಯೂಟ್ಯೂಬರ್ಸ್ ಅದಾರ ರೀ ಇವರು ನಿಮ್ಮ ಸಾಂಗ್ಗಳು ಸಾಂಗ್ಗಳಿಗೆ ಆಪರೇಟ್ಸ್ಬೋತಲ್ಲ ಗೊತ್ತಿಲ್ಲ ನಂದು ಮಾತ್ರ ಪಕ್ಕಾ ಬೆಳೆದೈತಿ ಇವ್ರಿಗೆ ಯಾಕಂದ್ರೆ ನಂದು ಒಂದು ಲಕ್ಷದ ಮೇಲೆ ಸಬ್ಸ್ಕ್ರೈಬ್ ಐತ್ರಿ ಈಗ ದಯವಿಟ್ಟು ಈಗ ತಿಳ್ಕೊಂಬಿಟ್ರೆ ಅಪ್ನ ಅಪ್ನ ಕೊಡ್ತಂದ್ರಿ ಕಾಪ್ರೇಟರ್ಸ್ ಹಾಕೋದಿಲ್ಲ ಅಪ್ನ ಅಪ್ನ ಕೊಡೋದಿಲ್ಲ ಅಂದ್ರೆ ಪಕ್ಕ ಕಾಪ್ರೇಟರ್ಸ್ ಬೋತಿತ್ ಮತ್ತು ಸಂಜೋಣ ನಿಮ್ಮದು ಒಂದು ಲಕ್ಷ ಮಿಲಿಯನ್ ಎಷ್ಟದ್ರಿ ಒಂದ್ ಲಕ್ಷ ಸಬ್ಸ್ಕ್ರೈಬ್ ರೀ ಒಂದು ಲಕ್ಷ ದಿಯಾ ನಿಮ್ದು ಎಷ್ಟು ಸಬ್ಸ್ಕ್ರೈಬರ್ ಜನ ಹೇಳೋ ಎಲ್ಲರಿಗೆ ಹಾ ಇಲ್ಲ ಇಲ್ಲ ಪಟ್ ಪಟ್ ಅನೌನ್ಸ್ಮೆಂಟ್ ಮಾಡ್ಕೋಬೇಕು ಜಾಸ್ತಿ ಹಾಕೋ ಹಾ ನಾಲ್ಕು ಲಕ್ಷ ಯೋಯೋ ಬ್ರೋ ನಾಲ್ಕು ಲಕ್ಷ ನೋಡ್ರಿ ಇಲ್ಲಿ ಇರೋ ಇರುವ ಇವರೇ ನಿಜವಾದ ಸ್ಟಾರ್ ಬರ್ಲಿ ಮಜೋರ ಚಪ್ಪಾಳೆ ಎಲ್ಲರಿಗೆ ಈಗೀಗ ಸ್ಥಾಲ ಮಾಡ್ಕೊಂಡಿವ್ರಿ ಕಿರು ಬರಾಕತ್ತವ ತಾವೆಲ್ಲರೂ ನೋಡ್ರಿ ಸಂಜೀವ್ ಬೊಸೈ ಅಫಿಷಿಯಲ್ ಯೂಟ್ಯೂಬ್ ಚಾನಲ್ ಬಹಳ ಕಾಮಿಡಿಯಾಗಿ ಒಳ್ಳೆಯ ಸಂದೇಶ ಪೂರ್ವಕವಾಗಿರ್ತಕ್ಕಂಥ ಚಿತ್ರಗಳು ಮಾಡಕತ್ತೀವಿ ಇರಲಿ ಆಶೀರ್ವಾದ ನಮ್ಮ ದಿಆ ಅವ್ರ ಹೆಗಡೆ ಅಫಿಷಿಯಲ್ ಅಣ್ಣ ದಿಯಾ ಹೆಗಡೆ ಅಫಿಷಿಯಲ್ ಫ್ಲೇರ್ಸ್ ಆಫ್ ಅಂತ ಹಾಂ ಶೈನಿ ಆದ್ ನೋಡಿ ಮೈಕಿನ ಉದ್ರಿಗೆ ಗೊತ್ತಾಕೈತೆ ಅದಕ್ಕ ಓಕೆ ಬರಲಿ ಜೋರಾದ ಚಪ್ಪಾಳೆ ವಿಶೇಷವಾದ ಗೀತೆ ಕೇಳಿ ಆನಂದಿಸಿ